ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಕಳೆದ ಸಂಚಿಕೆಯಲ್ಲಿ ಮೈಕ್ರೋ ಫೈನಾನ್ಸಿನ ಸ್ಟ್ರಕ್ಚರ್, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಮೈಕ್ರೋ ಫೈನಾನ್ಸ್ಗೆ ಹಣ ಹೇಗೆ ಬರುತ್ತೆ, ಇದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರ ಬದುಕನ್ನು ಬದಲಾಯಿಸ್ತಾ ಇದೆ, ಇದೆಲ್ಲವನ್ನು ಅರ್ಥ ಮಾಡ್ಕೊಂಡ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸು ಸುದ್ದಿ ಮಾಡಿದ್ದು ಬೇರೆ ಕಾರಣಕ್ಕಾಗಿ. ಒಂದು ರೀತಿಯಿಂದ 30 ವರ್ಷದ ಇತಿಹಾಸ ಉಳ್ಳಂತಹ ಮೈಕ್ರೋ ಫೈನಾನ್ಸ್ಗೆ ಹಾಗೆ ನೋಡಿದರೆ ಕೆಲವು ಆಪಾದನೆಗಳು ಹೊಸದಲ್ಲ. ಆದರೆ ಈಗ ಬರ್ತಾ ಇರುವಂತಹ ಆಪಾದನೆ ಇದೆಯಲ್ಲ, ಇದು ಕೇವಲ ಆಪಾದನೆ ಮಾತ್ರ ಆಗಲಿಲ್ಲ, ಒಂದು ರೀತಿಯಿಂದ ಆಕ್ಷೇಪ ಆಯಿತು, ಆರೋಪ ಆಯಿತು. ಇದು ಇಡೀ ವ್ಯವಸ್ಥೆಯ ವಿಶ್ವಾಸಕ್ಕೆ ಸ್ವಲ್ಪ ಧಕ್ಕೆ ಆಯಿತು. ಯಾಕೆ ಹೀಗಾಯಿತು? ಇವತ್ತಿನ ಇಂತಹ ಮಾಧ್ಯಮದ ಧಾವಂತ ಇದೆಯಲ್ಲ, ಅದು ಪತ್ರಿಕೆ ಇರಬಹುದು, TV ಇರಬಹುದು, ಸೋಷಿಯಲ್ ಮೀಡಿಯಾಗಳಲ್ಲಿ ಇರಬಹುದು, ಯೂಟ್ಯೂಬ್ಗಳಲ್ಲಿ ಇರಬಹುದು, ಬಂದಂತಹ ಸುದ್ದಿಗಳು ಜನಸಾಮಾನ್ಯರು ಯೋಚನೆ ಮಾಡುವ ಕ್ರಮವನ್ನೇ ಬದಲಿಸುವ ಮಟ್ಟಿಗೆ ಬಂತು. ನಮ್ಮ ಇವತ್ತಿನ ಪ್ರಯತ್ನ ಹಾಗಾದರೆ ಏನು ಆಯಿತು? ಈ ಕಪ್ಪು ಚುಕ್ಕೆಯೊಂದು ಮೂಡ್ತಲ್ಲ, ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾತಕ್ಕಿಷ್ಟೆಲ್ಲ ಆಯಿತು, ಇದನ್ನು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಜೊತೆಗೆ ಶ್ರೀಯುತ ಸಾಲಿಮಠ್ ಸರು, ವಿವೇಕಾನಂದ ಸಾಲಿಮಠ್ ಅವರು ಹಾಗೂ ಗುರುರಾಜರಾವ್ ಅವರಿದ್ದಾರೆ. ಸರ್, ಏನಿದು ಈ ನಿಜವಾಗಿಯೂ ನನಗಂತೂ ಆ ದಿನ ಪೇಪರ್ ನೋಡಿದಾಗ, ಟಿವಿಯಲ್ಲಿ ಕೇಳಿದಾಗ, ಮತ್ತು ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿಗಳನ್ನು ಗಮನಿಸಿದಾಗ ನಂಗೆ ಶಾಕ್ ಆಯಿತು. ಅಯ್ಯೋ ಹೀಗಾಯ್ತಾ ಅಂತ ಅನ್ನಿಸ್ತು, ಛೇ ಹೀಗಾಗಬಾರ್ದಿತ್ತಲ್ಲ ಅಂತ ಅನ್ನಿಸ್ತು. ಇನ್ನೂ ಒಂದು ಹೆಜ್ಜೆ ಮುಂದಾಗಿ, ಅಯ್ಯೋ ದೇವರೇ, ಹೇಗಪ್ಪ ಇನ್ನು ಗ್ರಾಮೀಣ ಮಹಿಳೆಯರಿಗೆ ಸಾಲ ಸೌಲಭ್ಯ, ಇವೆಲ್ಲ ಭಾವನೆಗಳು ನನ್ನೊಳಗಂತೂ ಮೂಡಿಬಂತು. ಹಾಗಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಪ್ರತಿಕ್ರಿಯೆಗಳು, ನಿಮ್ಮ ಒಂದು ಅನುಭವಗಳು, ಜೊತೆಗೆ ಈಗಾಗಲೇ ಹೇಳಿದ ಹಾಗೇ ಈ ಹಿಂದೆ ಕೂಡ ಆಂಧ್ರದ ಇನ್ಸಿಡೆಂಟು ಆದಂಥದ್ದು 2010ರ ಆ ಸುಮಾರಿಗೆ, ಅಂದರೆ ಮೈಕ್ರೋ ಫೈನಾನ್ಸು ಕಾಲದಿಂದ ಕಾಲಕ್ಕೆ ಬೇರೆ ಬೇರೆ ರೀತಿ ಚಾಲೆಂಜಸನ್ನು ಎದುರಿಸ್ತಾ ಬಂದಂಥದ್ದು. ಈಗಿನ ಪ್ರಸ್ತುತ ಸಂದರ್ಭದಲ್ಲಿ ಆದಂತಹ ಈ ಘಟನೆಗಳು ಮತ್ತು ಇದರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಗಳು ಬೇಕಾಗಿದೆ ಸರ್.
ಈ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಬಹಳ ಆಕರ್ಷಕವಾದಂತಹ ಒಂದು ಸೆಕ್ಟರ್ ಆಗಿಬಿಡ್ತು.
ಓಕೆ.
ಆವಾಗ ಈ ಸಂಸ್ಥೆಯಲ್ಲಿ ಮೊದಲು NBFC, MFI ಕೆಲವು ಸೇವಾ ಸಂಸ್ಥೆಗಳಿರುವಂಥದ್ದು. ಹೊಸ ಹೊಸ ಸಂಸ್ಥೆಗಳು ಈ ಸಾಲಗಳನ್ನು ಕೊಡಲಿಕ್ಕೆ ಶುರು ಮಾಡಿದ್ವು.
ಓಕೆ.
ಅದರಲ್ಲಿ ಹೊಸದಾಗಿ ನಿರ್ಮಾಣವಾದಂತಹ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್, ಅವು ಮೊದಲು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿದ್ದು ಅವು ಬ್ಯಾಂಕ್ ಆದವು. ಆಮೇಲೆ ಸರ್ಕಾರಿ ಮತ್ತು ಖಾಸಗಿ ಬ್ಯಾಂಕ್ಗಳು ಇದರಲ್ಲಿ ಆಸಕ್ತಿ ವಹಿಸಿ ಸಾಲಗಳನ್ನು ಕೊಡಲಿಕ್ಕೆ ಪ್ರಾರಂಭ ಆಯಿತು. ಆವಾಗ ಈ ಆಂಧ್ರದ ಸಮಸ್ಯೆಗೆ ಪರಿಹಾರವಾಗಿ ಮಲೆಗಾಂವ್ ಕಮಿಟಿ ಅಂತ ಏನು ಮಾಡಿತ್ತು, ಅದರಲ್ಲಿ ಎರಡು ಪ್ರಮುಖವಾದಂತಹ ಕಟ್ಟಳೆಗಳನ್ನು ರಿಸರ್ವ್ ಬ್ಯಾಂಕ್ ವಿಧಿಸಿತ್ತು.
ಓಕೆ.
ಒಂದು, ಎಷ್ಟು ಸಂಸ್ಥೆಗಳು ಒಬ್ಬರಿಗೆ ಸಾಲ ಕೊಡಬೇಕು ಅನ್ನೋದು,
ಹಾಂ.
ಎರಡಕ್ಕಿಂತ ಹೆಚ್ಚಿಗೆ ಕೊಡಬಾರ್ದು ಅನ್ನುವಂಥದ್ದು. ಇನ್ನೊಂದು, ಬಡ್ಡಿ ದರ, ನಿಮ್ಮ ಖರ್ಚಿನಗಿಂತ 10 ಅಥವಾ 12%ಗಿಂತ ಹೆಚ್ಚಿಗೆ ಬಡ್ಡಿ ದರ ವಿಧಿಸೋ ಹಾಗಿಲ್ಲ ಅನ್ನೋದು ಕಟ್ಟಳ ಇತ್ತು. ಇವು ಯಾರಿಗೆ ಇತ್ತಿದು? ಬರೀ NBFC, MFI ಮಾತ್ರ ಇತ್ತಿದ್ದು.
ಓ.
ಬಾಕಿ ಸ್ಮಾಲ್ ಫೈನಾನ್ಸ್ ಆಗಲಿ ಅಥವಾ ಉಳಿದ ಬ್ಯಾಂಕ್ಗಳಲ್ಲಾಗಲಿ ಈ ಮಿತಿ ಇಲ್ಲದೆ ಇರೋದ್ರಿಂದ ಇದೇ ಒಂದು ವಿಭಾಗಕ್ಕೆ ಸಾಲ ಕೊಟ್ಟರು ಕೂಡ NBFC, MFI ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಾ ಇದ್ದು, ಇದಕ್ಕಿಂತ ಹೆಚ್ಚಿನ ಬಡ್ಡಿ ದರದಲ್ಲಿ ಇತರ ಸಾಲ ಕೊಡ್ತಾ ಇದ್ದು.
ಓಹೋ ಹೋ ಹೋ. ಅಲ್ಲಿ ಬಡ್ಡಿ ದರದಲ್ಲಿ ವ್ಯತ್ಯಾಸಗಳಿತ್ತು.
ಹಾಂ, ಇತ್ತು. ಅಂದರೆ ಇವ್ರ ಮೇಲೆ ನಿಯಂತ್ರಣ ಇತ್ತು, ಅವ್ರ ಮೇಲೆ ನಿಯಂತ್ರಣ ಇರಲಿಲ್ಲ. ಆವಾಗ ಈ ವಿಷಯನ RBI ಮುಂದೆ ಅಲ್ಲಿ ಅದನ್ನು ರಿಪ್ರೆಸೆಂಟ್ ಮಾಡಿದಾಗ ಇದಕ್ಕೊಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಮಾಡ್ಬೇಕಂತೇಳಿ 2022ರಲ್ಲಿ ಕಾನೂನು ಮಾಡುವಾಗ ಒಂದು ಎರಡು ಮೂರು ಕಾನೂನಿನಲ್ಲಿ ಬದಲಾವಣೆಗಳನ್ನು ಮಾಡಿದರು.
ಓಕೆ.
ಒಂದನೇದಂದರೆ ಇಷ್ಟೇ ಸಂಸ್ಥೆಗಳು ಕೊಡಬೇಕಂತಿಲ್ಲ.
ಓಹೋ, <laughs> ಎಷ್ಟು ಸಂಸ್ಥೆ ಕೊಡ್ಬೋದು?
ಹಾಂ, ಅದನ್ನು ಆ ಒಂದು ಏನು ಮೊದಲು ನಿಯಂತ್ರಣ ಇತ್ತು ಅದು ತೆಗೆದಾಕಿದ್ರು.
ಓಕೆ.
ಬಡ್ಡಿ ದರನು ಏನು ಹೇಳಿದ್ರು ಅಂದರೆ, ನೀವು ಬಡ್ಡಿ ದರನ ನಿಮ್ಮ ಖರ್ಚಿಗೆ ಅನುಗುಣವಾಗಿ ಬೋರ್ಡ್ನಿಂದ ಅನುಮತಿ ಪಡೆದು ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೋಬಹುದು
ಎಂದು 2022ರಲ್ಲಿ ಬಂದಂಥ ಹೊಸ ಒಂದು ನಿಯಮಾವಳಿ.
ಹಾಂ, ಅಂದರೆ ಅವ್ರೇನು ಹೇಳಿದರು, ಯಾವುದೇ ಸಾಲ ಕೊಡ್ರಿ. ಆಮೇಲೆ ಇನ್ನೊಂದು ಏನಾಗಿತ್ತು ಅಂತಂದರೆ, ಹೆಚ್ಚಾಗಿ ಉತ್ಪಾದಕತೆಗಾಗಿ ಸಾಲ ಕೊಡಬೇಕು ಅನ್ನುವಂಥ ರಿಸ್ಟ್ರಿಕ್ಷನು ಮಲ್ಯ ಕಮಿಟಿ ನಂತರ ಇತ್ತದು. ಅದು ತೆಗೆದ್ಬಿಟ್ರು ಅವ್ರು.
ಓಹೋ ಹೋ ಹೋ ಹೋ.
ಇಷ್ಟು ಉತ್ಪಾದಕ ಸಾಲ ಕೊಡಬೇಕು, ಅನುತ್ಪಾದಕ ಸಾಲ ಕೊಡಬೇಕು ಅನ್ನೋ ಬದಲಾಗಿ ಹೊಸದೇನು ಅವ್ರು ಇಂಟ್ರೊಡ್ಯೂಸ್ ಏನು ಮಾಡಿದ್ರು ಅಂದರೆ, ಆಧಾರ ಇಲ್ಲದೆ ಭದ್ರತೆ ಇಲ್ಲದೆ ಕೊಡುವಂತಹ 3 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವವರಿಗೆ ಎಲ್ಲ ಮೈಕ್ರೋ ಫೈನಾನ್ಸ್ ಯಾರೇ ಕೊಡಲಿ.
ಸರ್, ಗೇಟ್ ಓಪನ್ ಆಗೋಯ್ತು.
ಹಾಂ, ಸೊ ಇಲ್ಲಿಂದ ಆಮೇಲೆ ಇನ್ನೊಂದು ವಿಷಯ ನಾವು ನಮಗೆ ಹಿಂದೆ ನಾವು ಚರ್ಚೆ ಮಾಡಲಿಲ್ಲ. ಈ ಎಲ್ಲ ವಿಷಯಗಳನ್ನು ಹೇಗೆ ಪರಾಮರ್ಶಿಸಬೇಕು ಅಂತಂದರೆ, ಈ ಎಲ್ಲ ಮೈಕ್ರೋ ಫೈನಾನ್ಸ್ ಸಾಲಗಳೇನು ಕೊಡ್ತಾರೆ ಇವೆಲ್ಲವೂ ಕ್ರೆಡಿಟ್ ಬ್ಯೂರೋದಲ್ಲಿ ದಾಖಲೆ ಆಗ್ತದೆ. ಸೊ ಈಗ ನಾವು ಸಾಲ ಕೊಡಬೇಕಾದ್ರೆ ಪ್ರತಿಯೊಬ್ಬ ಸಾಲಗಾರರ ಅವರ ಹಿಸ್ಟ್ರಿ, ಕ್ರೆಡಿಟ್ ಹಿಸ್ಟ್ರಿನ ನಾವು ಪಡ್ಕೋಬೋದು. ಯಾರ್ಯಾರಿಂದ ಸಾಲ ತೊಗೊಂಡಿದ್ದಾರೆ, ಎಲ್ಲಿ ಕಟ್ಟು ಬಾಕಿ ಆಗಿದೆ, ಎಷ್ಟು ತೊಗೊಂಡಿದ್ದಾರೆ ಅನ್ನೋದೆಲ್ಲ ಮಾಹಿತಿ ಸಿಗ್ತದೆ. ಇದರ ಆಧಾರದ ಮೇಲೆ ಬ್ಯಾಂಕ್ಗಳು ಅಥವಾ ನಾವು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ಕೊಡಬೇಕಾದ್ರೆ ಅವರು 3 ಲಕ್ಷಕ್ಕಿಂತ ಆದಾಯ ಕಡಿಮೆ, ಅದಕ್ಕಿಂತ ಹೆಚ್ಚಾಗಿ 12,500 ತಿಂಗಳಿಗೆ ಮಾಸಿಕ ಕಂತು ಮೀರದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾರೆ.
ಆಮೇಲೆ ಇದು ಅಲ್ಲದೇನೆ ಇನ್ನೊಂದು ಒಂದು ಸಣ್ಣ ಒಂದು ಅನುಕೂಲತೆಯನ್ನು ರಿಸರ್ವ್ ಬ್ಯಾಂಕ್ ಏನು ಒದಗಿಸಿತ್ತು ಅಂದರೆ, ನೀವು ಸಾಲ ಕೊಡುವಾಗ ಎಲ್ಲರಿಗೂ ಕ್ವಾಲಿಫೈಯಿಂಗ್ ಅಸೆಟೇ ಕೊಡ್ಬೇಕಂತಿಲ್ಲ. ಒಂದು 25%ರಷ್ಟು ಈ ಮಿತಿಗೆ ಮೀರಿದಂಥವ್ರಿಗೆ ನೀವು ಕೊಡಬಹುದು ಅಂತ ಒಂದು ಅನುಕೂಲತೆಗಳನ್ನು ಮಾಡಿಕೊಟ್ರು.
ಓಕೆ.
ಅವಾಗ ಕೆಲವು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಏನು ಮಾಡಿದ್ರು ಅಂದರೆ, ಈ ಎಲ್ಲ ಮಿತಿಗಳನ್ನು ಮೀರಿದರೂ ಕೂಡ ನಾವು ಅವ್ರು ಕೊಡ್ತಾ ಇದ್ದು, ಇದು ನಾನ್ ಕ್ವಾಲಿಫೈಯಿಂಗ್ ಅಸೆಟ್ಟು, ಹಾಗಾಗಿ ನಾನು ಕೊಟ್ಟಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋ ರೀತಿ ಮಾಡಕ್ಕೆ ಹೋದ್ರು. ಹಾಗಾಗಿ ಒಂದು ಪ್ರಮುಖವಾದಂಥ ವಿಚಾರ ಅಂದರೆ, ಈ ಜನರಿಗೆ ಅವರು ಜೀರ್ಣ ಮಾಡಿಕೊಳ್ಳದೇ ಇರುವಷ್ಟು ಸಾಲ ತಗೊಳ್ಳಿಕ್ಕೆ ಅವಕಾಶ ಆಯಿತು.
ಓಕೆ, ಯಾಕಿದು ಜೀರ್ಣ ಮಾಡಿಕೊಳ್ಳಲಾರ್ದದಷ್ಟು ಅಂದಾಗ ಯಾಕೆ ನನಗೆ ತುಂಬ ಇದು ಅನ್ನಿಸ್ತು ಅಂದರೆ, ಪತ್ರಿಕೆಗಳಲ್ಲಿ ಇದರಲ್ಲಿ ನಾವು ಮೊದಲು ನೋಡಿದ್ದು, ಅವರು 40 ಲಕ್ಷದ ಸಾಲ ಇತ್ತು ಅವ್ರ ಮೇಲೆ, 30 ಲಕ್ಷ ಸಾಲ ಇತ್ತು. ಇದು ಹೇಗಪ್ಪ 40 ಲಕ್ಷ 30 ಲಕ್ಷ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಹೇಗೆ ಸಾಲ ಕೊಡುತ್ತೆ? ಇದು ಬಹುತೇಕ ಜನರಿಗೆ ಆಶ್ಚರ್ಯ ಅಂತ ಅನಿಸಿರುವಂಥದ್ದು. ಜೀರ್ಣ ಮಾಡಿಕೊಳ್ಳಲಾರದ ಸಾಲ ಮತ್ತು ಸಾಲದ ವಿಪರೀತ ಹರಿವು.
ನಮ್ಮ ಮೈಕ್ರೋ ಫೈನಾನ್ಸ್ ಕಸ್ಟಮರ್ ಸೆಗ್ಮೆಂಟ್ ಏನಿದ್ದಾರೆ, ತುಂಬ ದುರ್ಬಲ ವರ್ಗದವರು.
ಹೌದು.
ಕೋವಿಡ್ ಆದರೂ ಇಂಪ್ಯಾಕ್ಟ್ ಅವ್ರಿಗೆ, ಎಲ್ಲೋ ಒಂದು ಮಳೆ ಜಾಸ್ತಿ ಆಗಿ ಫ್ಲಡ್ ಬಂದರೂ ಅವ್ರಿಗೆ ಇಶ್ಯೂ ಆಗುತ್ತೆ, ಅಥವಾ ಏನೋ ಒಂದು ಪೊಲಿಟಿಕಲ್ ಅನ್ರೆಸ್ಟ್ ಆಯಿತು, ಕಮ್ಯುನಲ್ ಇಶ್ಯೂ ಆಯಿತು, ನಮ್ಮ segment of the customers are first to be impacted.
ಖಂಡಿತ.
ಸೊ ಇದರಲ್ಲಿ ಈ ಸೆಗ್ಮೆಂಟ್ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಸಹಾನುಭೂತಿ ಬೇಕು ನಮಗೆ, ಮತ್ತು ತಾಳ್ಮೆ ಇರಬೇಕು, ನಂಬಿಕೆ ಇರಬೇಕು, ಡಿಸಿಪ್ಲಿನ್ನು ಇರಬೇಕು.
ಹೌದು ಹೌದು. ಹೌದು ಹೌದು.
ಸೊ ಈ ಕೋವಿಡ್ ಸಮಯದಲ್ಲಿ 2 ವರ್ಷ ಎಲ್ಲರಿಗೂ ತುಂಬ ಕಷ್ಟ ಆಗಿತ್ತು. ಕೋವಿಡ್ ನಂತರ ಆರ್ಥಿಕ ಚಟುವಟಿಕೆ ಶುರುವಾದಾಗ ಎಲ್ಲರಿಗೂ ಬಂಡವಾಳದ ಅಗತ್ಯ ತುಂಬ ಇತ್ತು.
ಖಂಡಿತ ಹೌದು.
ಅದಕ್ಕೆ ಸರಿಯಾಗಿ ಸಾಲಿಮಠ್ ಸರ್ ಹೇಳ್ತಾ ಇದ್ದಾಗೆ 2022ನಲ್ಲಿ RBI framework ಕೂಡ ಸಡಿಲ ಆಯಿತು. ಸೊ ಒಂದು ಕಡೆ ಎರಡು ಕಡೆಯಿಂದ, ಒಂದು ಮೈಕ್ರೋ ಫೈನಾನ್ಸ್ ಬಾರೋವರ್ ಕಡೆಯಿಂದ ಮತ್ತು ಮೈಕ್ರೋ ಫೈನಾನ್ಸ್ ಲೆಂಡರ್ ಕಡೆ, ಎರಡು ಕಡೆಯಿಂದ ಒಂದು ಎಕ್ಸುಬರೆನ್ಸ್ ಅಂತ ನಾವು ಹೇಳ್ತೀವಿ, ಅಂದರೆ ಉತ್ಸಾಹದಲ್ಲಿ. ಸೊ ಲೆಂಡ್ ಮಾಡೋರ ಸಂಖ್ಯೆನೂ ಜಾಸ್ತಿ ಆಯಿತು, ಬಾರೋ ಮಾಡೋರ ಸಂಖ್ಯೆನೂ ಜಾಸ್ತಿ ಆಯಿತು.
ಹೌದು.
ಸೊ ಇದರಲ್ಲಿ ಈ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ. ಈಗ ಇನ್ಕಮ್ ನಾವು 3 ಲಕ್ಷ ಅಂತ ಹೇಳ್ತೀವಿ, ಅದನ್ನು ಅಸೆಸ್ ಮಾಡೋದಕ್ಕೆ RBI guidelines ಇದೆ. ಬಟ್ ನೀವು ನಮ್ಮ ಕಸ್ಟಮರ್ ಸೆಗ್ಮೆಂಟ್ ನೋಡಿದ್ರೆ ಅವ್ರಿಗೆ ಯಾವುದೇ ಒಂದು ದಾಖಲೆ ಇರೋದಿಲ್ಲ. ಆ ಇನ್ಕಮ್ ಅಸೆಸ್ ಮಾಡೋದು ತುಂಬ ಕಷ್ಟ.
ಖಂಡಿತ ಹೌದು. ಕಷ್ಟ.
ಅದರಲ್ಲಿ ಒಂದು ಲೆಂಡರ್ ಮೇ ಅಸೆಸ್ ಇನ್ಕಮ್ನ 3 ಲಕ್ಷ ಅಂತ ಹೇಳ್ಬೋದು. ಇನ್ನೊಬ್ಬರು ಅದೇ ಕಸ್ಟಮರ್ ಹೋಗಿ ಅವ್ರು ಕೊಡೋ ಅವರು ತೋರಿಸೋ ಆದಾಯ ಅಥವಾ ಯಾವುದೇ ಒಂದು ದಾಖಲೆ ಇಲ್ಲದೆ ಮಾತಾಡೋ ಇದರಲ್ಲಿ ಅದೇ ಇನ್ಕಮ್ನ 5 ಲಕ್ಷ ಅಂತ ಹೇಳೋನು ಚಾನ್ಸ್ ಇರುತ್ತೆ.
ಓಕೆ.
ಸೊ ಈ ಒಂದು ಇದರಲ್ಲಿ ಎಕ್ಸುಬರೆನ್ಸ್ ಇದರಿಂದ ಒಂದು small percentage of people ended up over borrowing, ಸ್ವಲ್ಪ ಓವರ್ ಲೆಂಡಿಂಗ್ ಆಯ್ತು.
okay.
ಸೊ ಈ ಒಂದು ಸಂದರ್ಭದಲ್ಲಿ 100ಕ್ಕೆ 100 ಜನನೂ ಜಾಸ್ತಿ ಬಾರೋ ಮಾಡಿದ್ರು ಅಂತ ಹೇಳೋದಕ್ಕೆ ಬರೋದಿಲ್ಲ, because majority of the customers ತುಂಬ ಒಂದು ಜವಾಬ್ದಾರಿಯುತವಾಗಿ ಸಾಲ ತಗೊಳ್ತಾರೆ.
okay
ಸೊ 85ರಿಂದ 90% ಜನ ಆ ಥರ. ಬಟ್ ಮಿಕ್ಕ 10% ಎಲ್ಲಿದೆ ಅಲ್ಲಿ ಸ್ವಲ್ಪ ಆಪ್ಷನ್ಸ್ ಇರೋದ್ರಿಂದ ತಮ್ಮ ತಮ್ಮ ರೀಪೇಮೆಂಟ್ ಕೆಪಾಸಿಟಿಗಿಂತ ಜಾಸ್ತಿ ಒಂದು ಬಾರೋ ಮಾಡಿದ್ರು. ಎರಡನೇದು ಏನಾಯ್ತು ಅಂದರೆ, ಈ ಒಂದು ಸಾಲಗಳು ತುಂಬ ಸುಲಭವಾಗಿ ಅವೈಲಬಲ್ ಇರೋದ್ರಿಂದ ಸ್ವಲ್ಪ ಜನ ಅದನ್ನು ಮಿಸ್ಯೂಸು ಮಾಡಿಕೊಂಡ್ರು.
ಓಕೆ
ಈಗ ಮೈಕ್ರೋ ಫೈನಾನ್ಸ್ ಕಸ್ಟಮರ್ಸ್ ತುಂಬ ಮುಗ್ಧರಾಗಿರ್ತಾರೆ.
ಹ್ಞೂ
ಸೊ ಅವ್ರನ್ನ ಒಂದು ದಾರಿ ತಪ್ಪಿಸೋದು ತುಂಬ ಈಸಿ. ಸೊ ತಮಗೆ ಸಾಲದ ಅಗತ್ಯ ಇಲ್ಲದೇ ಇದ್ರೂ ಕೆಲವು ಜನ ಬಂದು ಅವ್ರಿಗೆ ನಿಮ್ಗೆ ಅಗತ್ಯ ಇಲ್ಲ ಅಂದ್ರೂ ನನಗೆ ಸಾಲ ತೆಕ್ಕೊಡಿ, ನಾನು ನಿಮಗೇನೋ ಕಮಿಷನ್ ಕೊಡ್ತೀನಿ ಅಥವಾ ಇಷ್ಟು ತಿಂಗಳಿಗೆ ಇಷ್ಟು ಅಂತ ಹಣ ಕೊಡ್ತೀನಿ, ರೀಪೇಮೆಂಟ್ ನಾನು ಮಾಡ್ತೀನಿ ಅಂತ.
ಓಕೆ ಹ್ಞೂ ಹ್ಞೂ
ಸೊ ಆ ಒಂದರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಜನ ಆ ಥರ ಸಾಲ ತಗೊಂಡು ಬೇರೆಯವ್ರಿಗೇನೋ ಒಂದು ಆಸೆ ಆಮಿಷಕ್ಕೆ ಒಳಗಾಗಿ ಅವ್ರಿಗೂ ಸಾಲ ಕೊಟ್ಟಾಗಾಯಿತು.
ಹ್ಞೂ ಹ್ಞೂ
ಸೊ ಇದೆಲ್ಲ ಒಂದು ರೀತಿ ಗುಂಪಾಗ್ಬಿಟ್ಟು ಸಮ್ವೇರ್ ಆ ಒಂದು ಸಾಲ ತಗೊಂಡಿರೋರು ಸಾಲ ಕಟ್ಟದೇ ಇರುವಾಗ ನಾವು ಸಂಸ್ಥೆಗಳಾಗಿ ಸಾಲ ಕೊಡುವಾಗ ಅದನ್ನು ಹೋಗಿ ರಿಕವರಿ ಮಾಡಲೇಬೇಕಾಗುತ್ತೆ, ರಿಕವರಿಗೆ ಫಾಲೋ ಅಪ್ ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ಸಮ್ವೇರ್ ರಿಕವರಿ ಫಾಲೋ ಅಪ್ ಮಾಡುವಾಗ ಅದನ್ನು ಒಂದು ರೀತಿ ತುಂಬ ಒತ್ತಡ ಆಗ್ತಾ ಇದ್ದಾರೆ ಅಂತ ಬಿಂಬಿಸಲಾಯಿತು.
ಓಕೆ ಓಕೆ ಓಕೆ
ಮತ್ತು ನಾವು ಲೆಂಡರ್ಸ್ ಅಂತ ಹೇಳುವಾಗ ಅದರಲ್ಲಿ ಮೈಕ್ರೋ ಫೈನಾನ್ಸ್ ಅಂದರೆ RBI regulated lenders ಅಂತ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ.
ಹ್ಞೂ
ಬಟ್ ಅದಲ್ಲದೆ ತುಂಬ ಅನಧಿಕೃತ ಲೇವಾದೇವಿಗಾರರು ಇರ್ತಾರೆ, ಅದು ಸಂಸ್ಥೆ ಇರ್ಬೋದು ಅಥವಾ ವ್ಯಕ್ತಿ ಇರ್ಬೋದು.
ಹೌದು ಹ್ಞೂ
ಸೊ ಈಗ ಕ್ರೆಡಿಟ್ ಬ್ಯೂರೋದಲ್ಲಿ ಯಾವುದೇ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಸಾಲ ಕೊಡುವಾಗ ಕ್ರೆಡಿಟ್ ಬ್ಯೂರೋ ರೆಕಾರ್ಡ್ ನೋಡಿನೇ ಕೊಡೋದು.
ಓಕೆ
ಸೊ ಅಲ್ಲಿ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳುವಾಗ ನಾವು ಸಾಲ ಸ್ಟಾಪ್ ಮಾಡ್ತೀವಿ.
ಓಕೆ
ಅಂಥ ಸಂದರ್ಭದಲ್ಲಿ ಇದೇ ಕಸ್ಟಮರ್ ಬೇರೆ ಕಡೆ ಹೋಗಿ ತಗೊಳ್ಳೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಒಂದು ರೀತಿ ಒಟ್ಟಾಗಿ ಒಂದು ಸಿಚುವೇಶನ್ ನಿರ್ಮಾಣ ಆಯಿತು.
ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಬಂದಿರುವಂಥ ಇಂತಹ ಹಲವು ಬದಲಾವಣೆಗಳ ಬಗ್ಗೆ ನಮಗೊಂದು ಸ್ವಲ್ಪ ಹೇಳಿ. ಮುಖ್ಯವಾಗಿ ಮತ್ತು ನೀವು ಕ್ರೆಡಿಟ್ ಬ್ಯೂರೋದಲ್ಲಿ ಅವರು ಆಗಲ್ಲ ಅಂತ ಅಂದಾಗಲೂ ಕೂಡ ಬೇರೆ ಕಡೆಗೆ ಹೋಗಿ ಸಾಲ ತಗೊಳ್ಳೋದು, ಅದಷ್ಟು ಅಗತ್ಯ ಇರುತ್ತೋ ಇರಲ್ವೋ ಹೋಗಿ ಸಾಲ ತಗೊಳ್ಳೋದು, ಅಂದರೆ ಅನುತ್ಪಾದಕ ವಲಯಗಳಿಗಾಗಿಯೂ ಸಾಲವನ್ನು ತೆಗೆದುಕೊಳ್ಳುವ ಮತ್ತು ಸಾಲ ತೀರಿಸದೆ ಹೋದರೂ ಏನಾಗುತ್ತೆ ಎನ್ನುವುದ್ರ ಬಗ್ಗೆ ಯೋಚನೆ ಮಾಡದಂತಹ ಒಂದು ಸಮುದಾಯ ನಿರ್ಮಾಣ ಆಗೋಯ್ತಾ.
ಈ ಸಮಸ್ಯೆಗಳು ಉದ್ಭವ ಆಗುವಾಗ ಅದ್ರ ಪ್ರಮಾಣ ಎಷ್ಟು ಅಂತ ನೋಡೋದಾದರೆ ಇದೇ ಕ್ರೆಡಿಟ್ ಬ್ಯೂರೋಗಳಿಂದ ಮಾಹಿತಿ ಸಿಗ್ತದೆ ನಮಗೆ. ಅದರಲ್ಲಿ ಒಂದು ಕಲ್ಪನೆ ಇದೆ, ಯುನೀಕ್ ಬಾರೋವರ್ಸ್ ಅಂದರೆ ಒಬ್ಬ ಸಾಲಗಾರರು ಎಷ್ಟು ಸಂಸ್ಥೆಗಳಿಂದ ಸಾಲಗಳನ್ನು ಪಡೆದಿದ್ದಾರೆ. ಒಂದು ಸಂಸ್ಥೆಯಿಂದ ಪಡೆದವ್ರು ಎಷ್ಟು, ಎರಡು ಸಂಸ್ಥೆಯಿಂದ ಪಡೆದವ್ರು ಎಷ್ಟು, ಮೂರು ಸಂಸ್ಥೆಯಿಂದ ಪಡೆದವ್ರು ಎಷ್ಟು, 4, 5 ಅಂತೆಲ್ಲ ಹೀಗೆಲ್ಲ ಬರುತ್ತಲ್ಲ. ಈಗ ನಾವು ಮಾಲೆಗಾಂವ್ ಕಮಿಟಿ ಲೆಕ್ಕಾಚಾರ ಹಾಕೋದಾದ್ರೆ ನೀವು ಎರಡು ಸಂಸ್ಥೆದವ್ರು ಕೊಡ್ಬೋದು ಅಂತಿತ್ತು.
ಓಕೆ, ಒಬ್ಬ ಒಂದು ಗುಂಪಿಗೆ ಒಬ್ಬ ವ್ಯಕ್ತಿ.
ಎರಡು ಸಂಸ್ಥೆಯಿಂದ ಸಾಲ ಪಡಿಬೋದು. ಅವರ ಪ್ರಮಾಣ ಹೆಚ್ಚು ಕಡಿಮೆ 80% ಇದೆ.
ಓಹೋ, ದೊಡ್ಡ ಪ್ರಮಾಣದಲ್ಲೇ ಇದೆ.
ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ ಅಲ್ಲ, ಎರಡು ಸಂಸ್ಥೆಯಿಂದ ಪಡೆದ್ರೆ ಈಗ ಒಂದು ಸರಾಸರಿ ಎಷ್ಟು ಸಾಲ ಕೊಡ್ತಾರೆ? ಒಂದು 40,000 ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಎರಡು ಸಂಸ್ಥೆಗಳಿಂದ ತಗೊಂಡ್ರೆ 80 ತಗೊಂಡಿರ್ಬೋದು
ಅಷ್ಟೇ, 1 ಲಕ್ಷದ ಒಳಗೆ.
ಅಂದ್ರೆ ಎವರೇಜ್ ಅಂದ್ರೆ 1 ಲಕ್ಷ ತೊಗೊಂಡ್ರು ಅದನ್ನ ವಾಪಸ್ ಕಟ್ತಾ ಬಂದಾಗ ಯಾವುದೋ ಒಂದು ಟೈಮ್ನಲ್ಲಿ ಅದು ಎಷ್ಟು ಸರಾಸರಿ ಸಾಲ ನೋಡಿದಾಗ ಒಂದು 40-45 ಸಾವಿರ ಇರ್ತದೆ ಅಂತ ಇಟ್ಕೊಳ್ಳಿ. ಎರಡು ಸಂಸ್ಥೆಯಿಂದ ಪಡೆದಿದ್ರೆ 90,000, ಮೂರು ಸಂಸ್ಥೆಯಿಂದ ಪಡೆದ್ರೆ ಒಂದು 1.5 ಲಕ್ಷದೊಳಗೆ ತೊಗೊಂಡಿರ್ತಾರೆ. 1.5 ಲಕ್ಷ ತಗೊಂಡು ಅದನ್ನು ನಿರ್ವಹಿಸಿ ಕೊಡುವಂಥ ಸಾಮರ್ಥ್ಯ ಹೆಚ್ಚು ಕಡಿಮೆ ಎಲ್ಲರಲ್ಲಿ ಇದೆ.
ಎಲ್ಲರಲ್ಲಿಯೂ ಇದೆ, ಖಂಡಿತ ಹೌದು, ಖಂಡಿತ ಹೌದು.
ಹೆಚ್ಚು ಕಡಿಮೆ ಇದೆ. ಆದರೆ ಈ 15%ರಷ್ಟು ಜನ ಏನಿದಾರಲ್ಲ, ಇವರು ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಡ್ಬಿಟ್ಟಿರ್ತಾರೆ ಅಂತ ಇಟ್ಕೊಂಡು.
ಓಕೆ.
ಅದರಲ್ಲಿ ಕೆಲವರು ಜವಾಬ್ದಾರಿಯಿಂದನೂ ತೊಗೊಂಡಿರ್ಬೋದು. ಯಾಕಂದ್ರೆ ಅವರವರ ಬಂಡವಾಳ ಅವಶ್ಯಕತೆಗೆ ಅನುಗುಣವಾಗಿ, ಉದಾಹರಣೆ ಎರಡು ಹಸು ಇದ್ದಾರು, ನಾನು ಇನ್ನೊಂದು ಹಸು ತೊಗೊಂಡು ನಾನು ಒಳ್ಳೇದು ಮಾಡಬಲ್ಲೆ ಅನ್ನೋರಲ್ಲಿ ಈ 15%ರಲ್ಲಿ ಒಂದು 7ರಿಂದ 8% ಅವಶ್ಯಕತೆ ಇದ್ದು ನಿರ್ವಹಿಸೋ ಸಾಮರ್ಥ್ಯನೂ ಇರ್ಬೋದು. ಇನ್ನೊಂದು 7-8%ನಲ್ಲಿ ಸಾಮರ್ಥ್ಯ ಇಲ್ಲದೆ ಕೇವಲ ಕ್ರೆಡಿಟ್ ಬ್ಯೂರೋದಲ್ಲಿ ಅವರ ಹಿಸ್ಟ್ರಿಗಳನ್ನು ನೋಡಿ ಸಾಮರ್ಥ್ಯ ಇದೆ ಅಂತ ಪಡೆದು, ಸಾಮರ್ಥ್ಯ ಅಂದ್ರೇನು ಎಲಿಜಿಬಿಲಿಟಿ ಇದೆ ಅಂತ, ಸಾಮರ್ಥ್ಯ ಅಂತಲ್ಲ, ಎಬಿಲಿಟಿ ಅಲ್ಲ, ಎಲಿಜಿಬಿಲಿಟಿ ಇದೆ ಅಂತ ತಗೊಂಡು ಇದರಿಂದ ತಗೊಂಡು ಅದನ್ನ ಕಟ್ಟಿದ್ರಾಯ್ತು, ಇದು ಮಾಡಿದ್ರಾಯ್ತು ಅಂತ ಹೇಳಿ ಏನು ಬೇಜವಾಬ್ದಾರಿಯಿಂದ ಏನು ಕೆಲವರು ಇರ್ತಾರೆ ಸಣ್ಣ ಪ್ರಮಾಣದಲ್ಲಿ, ಅವರು ಒತ್ತಡಕ್ಕೊಳಗಾಗ್ತಾರೆ.
ಓಕೆ.
ಯಾರಾದರೂ ವಾಪಸ್ ಕಟ್ಟೋ ಕೇಳುವಾಗ ವಿಶೇಷವಾಗಿ ಈಗ ಖಾಸಗಿ ಲೇವಾದೇವಿಕರು ಸ್ವಲ್ಪ ಒತ್ತಡ ತಂತ್ರಗಳನ್ನು ಜಾಸ್ತಿನೂ ಅನುಭವ ಕೊಟ್ಟಿರ್ಬೋದು. ಆವಾಗ ಅಲ್ಲಲ್ಲಿ ಅಲ್ಲಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಬಂದಿದ್ದಾವೆ. ಆಮೇಲೆ ಈ ಆತ್ಮಹತ್ಯೆ ಅಂತ ನಾವು ಕೇಳುವಾಗ ಅದನ್ನು ಒಂದು ಸತ್ಯಶೋಧನ ಮಾಡಿದರೆ ಕೆಲವ್ರ ಕಡೆ ನೋಡಿದೀವಿ 4 ಲಕ್ಷ, 5 ಲಕ್ಷ, 20 ಲಕ್ಷವರೆಗೆ ಸಾಲ ಪಡೆದವ್ರು ಇರ್ತಾರೆ. ಇವ್ರು ಯಾರು ಮೈಕ್ರೋ ಫೈನಾನ್ಸ್ ತಗೊಳಕ್ಕಾಗಲ್ಲ. ಬೇರೆ ಬೇರೆ ಒಂದು ಮನೆ ಕಟ್ಟಕ್ಕಂತ ತೊಗೊಂಡಿರ್ತಾರೆ, ಇನ್ನೊಂದು ಬೇರೆ ಆಸ್ತಿಗಾಗಿ ತೊಗೊಂಡಿರ್ತಾರೆ. ಆದರೆ ಇದು ಆತ್ಮಹತ್ಯೆಗಳನ್ನು ರಿಪೋರ್ಟ್ ಮಾಡುವಾಗ ಒಂಥರ ಸಮೂಹ ಸನ್ನಿಯಾಗಿ ಮೈಕ್ರೋ ಫೈನಾನ್ಸ್ನಿಂದ ಆಯಿತು,
ಫೈನಾನ್ಸಿಂದ ಆಗಿದ್ದನ್ನು ಹಿಂದೆ ಮೈಕ್ರೋ ಸೇರಿಸ್ಬಿಟ್ಟಿದ್ದಾರೆ.
ಮೈಕ್ರೋ ಫೈನಾನ್ಸ್ನಿಂದ ಇದೇನಾಯಿತು, ಅದು ಒಬ್ಬರಿಂದ ಒಬ್ಬರಿಗೆ ಪ್ರಸಾರ ಆಗ್ತಾ ಇದನ್ನು ಪರಿಪೂರ್ಣವಾಗಿ ಸತ್ಯಾಸತ್ಯತೆಗಳನ್ನು ತಿಳ್ಕೊಳ್ಳೋದೇನ ಅದು ಪ್ರಚಾರ ಆಗಲಿಕ್ಕೆ ಶುರುವಾಯಿತು.
ಓಕೆ,
ಹಿಂದೆ ಒಂದು ಕಾಲದಲ್ಲಿ ರೈತ ಆತ್ಮಹತ್ಯೆಗಳು ಅಂತ ಬರ್ತಿತ್ತು.
ಕರೆಕ್ಟ್.
ಆಮೇಲೆ ಸರ್ಕಾರ ಅದಕ್ಕೆ ಆತ್ಮಹತ್ಯೆ ಮಾಡಿದವರಿಗೆ ಒಂದು ಪರಿಹಾರ ಘೋಷಣೆ ಮಾಡಿದ ತಕ್ಷಣ ಯಾವುದೇ ಸಾವುಗಳನ್ನು ಕೂಡ ರೈತರ ಆತ್ಮಹತ್ಯೆ ಅಂತ ಬಿಂಬಿಸುವಂಥ ಪ್ರಯತ್ನ ಕೂಡ ಆಗಿತ್ತು. ಇದು ಒಂದು ಭಾಗ ಅಂತ ಹೇಳ್ಬೋದು. ಹೀಗಾಗಿ ಸರ್ಕಾರ ಆಗಲಿ ಬಾಕಿ ಸಂಸ್ಥೆಗಳಲ್ಲಿ ಒತ್ತಡಕ್ಕೊಳಗಾಗೋದು.
Okay okay.
ಸ್ವಲ್ಪ ಪ್ರಮಾಣದಲ್ಲಿ ಕೋವಿಡ್ ನಂತರದ ಆರ್ಥಿಕ ಅವಶ್ಯಕತೆ ಇದ್ದಾಗ ಸಾಲ ಸ್ವಲ್ಪ ಸುಲಭವಾಗಿ ಕೊಟ್ಟಿದ್ದು ಹೌದದು, ಹೆಚ್ಚು ಕಡಿಮೆ ಅದಕ್ಕೆ ಕೊಡುವಾಗ್ಲೇನೆ ಒಂದು ಸಣ್ಣ ಕೆಲವು ವ್ಯತ್ಯಾಸಗಳಾಗಿದ್ದಾವೆ.
ಯಾಕಂದ್ರೆ ಅದು ಅಗತ್ಯ ಆಗಿತ್ತು ಆಗ.
ಇನ್ನು ಕೆಲವರು ಅದನ್ನ ಜವಾಬ್ದಾರಿಯುತವಾಗಿ ಆಗದೆ ಪಡೆದುಕೊಂಡಿದ್ದಿರ್ಬೋದು. ಆಮೇಲೆ ಒತ್ತಡ ತಂತ್ರ, ಈಗ ವಸೂಲಾತಿ ಮಾಡುವಾಗ ಒಮ್ಮೊಮ್ಮೆ ಕಠಿಣವಾಗಿ ವರ್ತನೆ ಮಾಡಿದ, ಅದಕ್ಕೆ ರಿಸರ್ವ್ ಬ್ಯಾಂಕ್ ಆಫ್ ರೂಲ್ಸ್ ಇದೆ, ನೀತಿ ಸಂಹಿತೆ ಅಂತಿದೆ. ಆ ನೀತಿ ಸಂಹಿತೆಯೊಳಗನೆ ಅಲ್ಲಿ ಹೋಗುವಂಥದ್ದು ಇರ್ತದೆ.
ಮಾಡಿರ್ತಾರೆ.
ಆಮೇಲೆ ಮೊದಲೇನಾಗಿತ್ತು, ಕೋವಿಡ್ಗಿಂತ ಮುಂಚೆ ಸಭೆಗಳು ನಡೀತಾ ಇದ್ವು. ಕೋವಿಡ್ ಸಮಯದಲ್ಲಿ ಸಭೆಗಳು ನಡೀಲಿಕ್ಕೆ ಅವಕಾಶ ಇರಲಿಲ್ಲ. ನಂತರ ಪ್ರಮಾಣದಲ್ಲಿ ಕೂಡ ಆ ರೀತಿ ಮೊದಲಿನಷ್ಟು ಸಭೆಗಳು ನಡೆಯೋದಿಲ್ಲ ಈಗ. ಹಾಗಾಗಿ ಈಗ ಆ ಸಭೆಗೆ ಬರಲಿಲ್ಲ ಅಂದರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯವರು ಮನೆ ಮನೆಗೆ ಹೋಗಿ ವಸೂಲಾತಿ ಮಾಡ್ಬೇಕಾಗುತ್ತೆ. ಅದು ಒಂದು ಒತ್ತಡಕ್ಕೊಳಗಾಗ್ತಾರೆ. ಅವ್ರ ಸಾಲ ವಸೂಲು ಮಾಡ್ಲಿಕ್ಕೆ ನಮ್ಮ ಮನೆಗೆ ಬಂದಿದ್ರು, ಇವ್ರ ಮನೆಗೆ ಬಂದಿದ್ರು ಅಂತ ಈ ನೆರೆಹೊರೆಯವ್ರು ಏನು ಮಾಡ್ತಾರೆ, ಹೌದಾ ಸಾಲ ತೊಗೊಂಡಿದ್ದಾರಾ, ವಸೂಲು ಮಾಡಕ್ಕೆ ಅವ್ರ ಮನೆಗೆ ಬಂದಿದ್ರಾ, ಅವ್ರಿಗೆ ಅವಮಾನ ಅಂತ ಆಗುತ್ತೆ. ಈ ಕೆಲವು ಆತ್ಮಹತ್ಯೆಗಳು ಇವು ಕಾರಣ.
ಸರ್, ಇಷ್ಟೆಲ್ಲ ಘಟನೆಗಳು ನಡೀತಾ ಇರುತ್ತೆ, ನಾವೆಲ್ಲ ಹೊರಗಿನವರು, ನಮಗೆ ಮೀಡಿಯಾದಿಂದಲೇ ಗೊತ್ತಾಗುತ್ತೆ. ಆದರೆ ನಿಮಗೆ ಇಂಡಸ್ಟ್ರಿಯಲ್ಲಿ ಇರುವವರಿಗೆ ಒಳಗೇನೋ ಒಂದು ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ ಅನ್ನೋದು ಖಂಡಿತ ಅರ್ಥ ಆಗಿಯೇ ಆಗಿರುತ್ತೆ. ಹಾಗೇನಾದರೂ ಅರ್ಥ ಆಗಿತ್ತಾ ಮತ್ತು ಅರ್ಥ ಆಗಿ ಆಗಲೇ ಏನಾದರೂ ಆ್ಯಕ್ಷನ್ ತಗೊಂಡಿದ್ರಾ?
ಹ್ಞೂ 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 ಇದೇನಾಯಿತು ಮೇಡಮ್, ನಾವು ಆಗಲೇ ಎಕ್ಸ್ಪ್ಲೈನ್ ಮಾಡಿದಾಗೆ ಈ ಒಂದು ಹೊಸ RBI framework ಬಂದಮೇಲೆ ನಂಬರ್ ಆಫ್ ಲೆಂಡರ್ಸ್ ರೂಲ್ ತೆಗೆಯಲಾಯಿತು. ಎಷ್ಟು ಸಾಲ ತಗೋಬೋದು ಒಬ್ಬರು ಅನ್ನೋದನ್ನು ತೆಗೆಯಲಾಯಿತು. ಅದನ್ನು ರೀಪ್ಲೇಸ್ ಮಾಡಿದ್ದು ಕುಟುಂಬದ ಆದಾಯ ಎಷ್ಟಿರಬೇಕು, ಅದರ ರೀಪೇಮೆಂಟ್ ಪರ್ಸೆಂಟೇಜ್ ಎಷ್ಟಿರಬೇಕು, ಅದರ ಒಳಗಡೆ ಇದಾಯಿತು. ಇದನ್ನು ನಾವು ಕ್ರೆಡಿಟ್ ಬ್ಯೂರೋ ಮುಖಾಂತರ ಇಂಡಸ್ಟ್ರಿ ಡೇಟಾ ತೆಗೆದು ಚೆಕ್ ಮಾಡಿದಾಗ ನಾವು ನೋಡಿದ್ದೇನೆಂದರೆ ಸುಮಾರು 5ರಿಂದ 10% ಜನ ಅಗತ್ಯಕ್ಕಿಂತ ಜಾಸ್ತಿ ಏನೋ ಸಾಲ ತಗೊಳ್ತಾ ಇದ್ದಾರೆ ಅಂತ ಒಂದು ಇಂಡಿಕೇಶನ್ ಬರೋದಕ್ಕೆ ಶುರು ಆಯಿತು.
ಗೊತ್ತಾಯಿತು ಗೊತ್ತಾಯಿತು.
3, 4, 5 ಕಡೆಯಿಂದ ಸಾಲ ತಗೊಂಡಿದ್ದಾರೆ ಅಂತ.
ಓಕೆ ಓಕೆ.
ಅದಲ್ಲದೆ ಕೆಲವು ಸ್ಥಳಗಳಿಂದ ಈ ಥರ ಒಂದೊಂದೇ ಇನ್ಸ್ಟೆನ್ಸ್ ಬರೋದಕ್ಕೆ ಶುರು ಆಯಿತು. ಏನಂತ ಹೇಳಿದ್ರೆ ಕಸ್ಟಮರ್ಗೆ ರೀಪೇಮೆಂಟ್ ಕಷ್ಟ ಆಗ್ತಾ ಇದೆ, ಏನೋ ರೀಪೇಮೆಂಟ್ ಕಟ್ಟೋದಕ್ಕಾಗದೆ ಏನೋ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ ತಗೊಳ್ತಾ ಇದ್ದಾರೆ. ಸೊ ಆ ಥರದ್ದು ಸ್ವಲ್ಪ ಮೀಡಿಯಾದಲ್ಲಿ ಬರೋದಕ್ಕೆ ಶುರು ಆಯಿತು. ಸೊ ಅದನ್ನು ಒಂದು ಪರಿಗಣನೆಗೆ ತೆಗೆದುಕೊಂಡು ಈ ಸೆಲ್ಫ್ ರೆಗ್ಯುಲೇಟರಿ ಆರ್ಗನೈಸೇಷನ್ ಅಂತ ಹೇಳ್ತೀವಿ ನಾವು. ಸೊ ರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಆರ್ಗನೈಸೇಷನ್ ಇದೆ, ಒಂದು ಸಾಧನ್ ಮತ್ತು ಎಂಫಿನ್ ಅಂತ. ಇದು RBI recognised SR. ಯಾವುದೇ ಕಂಪನಿ ಮೈಕ್ರೋ ಫೈನಾನ್ಸ್ ಬಿಸ್ನೆಸ್ ಮಾಡಬೇಕಾದ್ರೆ ಅವರು ಐದರ್ ಸಾಧನ್ ಅಥವಾ ಎಂಫಿನ್ ಮೆಂಬರ್ಸ್ ಆಗಿರಬೇಕು ಅಂತ. ಸೊ SRಗಳು ಇದನ್ನು ಪರಿಗಣನೆಗೆ ತಗೊಂಡ್ಕೊಂಡು they created some guard rails ಅಂತ.
ಓಕೆ.
ಸೊ ಆ ಗಾರ್ಡ್ ರೈಲ್ಸ್ ಏನು ಅಂತ ಹೇಳಿದ್ರೆ, ಮೊದಲಿನ ಏನು ರೆಗ್ಯುಲೇಷನ್ ಇತ್ತು ಅಲ್ಲಿ ಒಬ್ಬರ ಮೈಕ್ರೋ ಫೈನಾನ್ಸ್ ಮಹಿಳೆ ಅಥವಾ ಮೈಕ್ರೋ ಫೈನಾನ್ಸ್ ಕಸ್ಟಮರ್ ಎಷ್ಟು ಕಂಪನಿಗಳಿಂದ ಸಾಲ ತೆಗಿಬಹುದು ಅಂತ ಕೊಡ್ಬೋದು ಅಂತ. ಸೊ ಅದಕ್ಕೆ ಒಂದು ಗಾರ್ಡ್ ರೈಲ್ ಅಂತ ತೊಗೊಂಡು ಬಂದ್ವಿ. ಇದು ಜುಲೈ 2024 ಇಂಪ್ಲಿಮೆಂಟ್ ಆಯಿತು.
ಓಕೆ.
ಸೊ ಒಂದು ಕುಟುಂಬ 4 ಕಂಪನಿಗಿಂತ ಜಾಸ್ತಿ ಸಾಲ ತೆಗೆದುಕೊಳ್ಳೋದಕ್ಕೆ ಆಪ್ಷನ್ ಇಲ್ಲ ಅಂತ ಒಂದು ರೂಲ್ ತರಲಾಯಿತು. ಎರಡನೇದು, ಎಲ್ಲ ಸಾಲ ತಗೊಂಡ್ಕೊಂಡ ಮೊತ್ತ ಏನಿದೆ ಅದು 2 ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಇನ್ನೊಂದು ರೂಲ್ ತಂದರು. ಮೂರನೇದಾಗಿ, ಯಾವುದೇ ಕಸ್ಟಮರು ಯಾವುದೇ ಕಂಪನಿಗೆ ಹಣ ಕಟ್ಟಿಲ್ಲ ಅಂತಾದರೆ, ಅಕಸ್ಮಾತ್ ಅದು NPA ಆಗಿದೆ ಅಂತ ಹೇಳಿದ್ರೆ, ಅಂದರೆ 90 ದಿವಸ ಕ್ರಾಸ್ ಆಗಿದೆ ಅಂತ ಹೇಳಿದ್ರೆ, ಆ ಅಮೌಂಟ್ 3,000ಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಸಾಲ ಕೊಡಬಾರ್ದು ಅಂತ ಈ ಮೂರು ರೂಲನ್ನು SR ಅವರು ತಂದರು. ಅದನ್ನು ಎಲ್ಲ ಮೈಕ್ರೋ ಫೈನಾನ್ಸ್ ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ರು. So it is an indication that ಮುಂದೆ ಏನೋ ತೊಂದರೆ ಆಗ್ಬೋದು ಅನ್ನೋ ಒಂದು ಆ ಎಚ್ಚರಿಕೆ ತಗೊಂಡು we start taking the steps.
okay, ಆ ಎಚ್ಚರಿಕೆ ತೊಗೊಂಡ್ಬಿಟ್ಟಿದ್ರಿ. Okay okay okay. ತುಂಬ ಒಂಥರ ಇಂಡಸ್ಟ್ರಿಯಲ್ಲಿ ಇದ್ದವರು ಇಲ್ಲಿ ಸಂಸ್ಥೆಯ ಹಿತವೂ ಮುಖ್ಯವಾಗುತ್ತೆ, ಗ್ರಾಹಕರ ಹಿತವೂ ಮುಖ್ಯವಾಗುತ್ತೆ. ಗ್ರಾಹಕರು ಉಳಿದ್ರು ಅಂದರೆ ಸಂಸ್ಥೆ ಕೂಡ ಉಳಿಯುತ್ತೆ. ಅವು ಎರಡೂ ಜೊತೆಗೆ ಹೇಗೆ ಹೋಗಬೇಕು ಅನ್ನೋದನ್ನು ಆಗಲೇ ಚರ್ಚೆ ಮಾಡಿದ್ರಿ, ನಡೀತಾ ಇತ್ತು. ಆದರೂ ಇಂತಹ ಘಟನೆಗಳಾದವು ಮತ್ತು ಅದರ ಘಟನೆಯ ಪರಿಣಾಮಗಳನ್ನು ನಾವು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಇಡೀ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಡುವಂತಹ ಈ ಘಟನೆಯ ಒಳ ಹೊರವನ್ನು ನಾವು ನೋಡಿದ್ವಿ. ಓ, ಹೀಗೂ ಆಗತ್ತಾ ಅಂತ ಅನಿಸಿದ್ದಿದೆ. ಈ ಹೀಗೂ ಆಗತ್ತಾ ಅಂದಾಗ ನಾನು ನನ್ನದೇ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಾವು ರಾಮನಗರದ ಹತ್ತಿರ ಬನ್ನಿಕುಪ್ಪೆ ಅನ್ನುವ ಒಂದು ಹಳ್ಳಿಯಲ್ಲಿದ್ದೀವಿ. ನಾನು ಆ ಹಳ್ಳಿಯಿಂದ ರಾಮನಗರಕ್ಕೆ ಆಟೋದಲ್ಲಿ ಬರ್ತಾ ಇದ್ದೆ. ಅಲ್ಲಿ ಹೇಳಿದಂಥ ಒಂದು ಘಟನೆ, ಹತ್ತಿರದ ಹಳ್ಳಿಯವಳೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. 40 ಲಕ್ಷ ಸಾಲ ಇತ್ತು. ಈ 40 ಲಕ್ಷ ಸಾಲನ ಅವಳು ಎಲ್ಲಿಂದ ಪಡ್ಕೊಂಡ್ಲು, ಹೇಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಅಕ್ಕ 10 ವರ್ಷದ ಹಿಂದೆ ಅವರ ಅಳಿಯನಿಗೆ ಸಾಲ ತೀರಿಸೋದಕ್ಕಾಗಿ ಇವಳು ನಮ್ಮ ಗುಂಪಿನಲ್ಲಿಯೇ ಇದ್ದವಳು ಸಾಲವನ್ನು ತಗೊಂಡ್ಲು. ಅದಾದ ಮೇಲೆ ಗುಂಪು ಮಾಡಿಕೊಂಡ್ರೆ ಸಾಲ ಸಿಗುತ್ತೆ ಅನ್ನೋದು ಅರ್ಥವಾಗಿ ತಾನೇ ಬೇರೆ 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 ಜನರನ್ನು ಸೇರಿಸ್ಕೊಳ್ತಾ, ತನ್ನ ಸಂಬಂಧಿಕರು, ನೆಂಟರು ಇವ್ರನ್ನೆಲ್ಲ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಗುಂಪುಗಳನ್ನು ಮಾಡಿದ್ಲು ಮತ್ತು ಅದರಿಂದ ಸಾಲವನ್ನು ತಗೊಳ್ತಾ ಹೋದ್ಲು. 10 ವರ್ಷದಲ್ಲಿ ಸುಮಾರಷ್ಟು ಸಾಲವನ್ನು ತಗೊಂಡು ತೀರಿಸಿದ್ಲು, ಎಲ್ಲವನ್ನೂ ಮಾಡ್ತಾ ಬಂದ್ಲು. ಕಳೆದ ಕೆಲವು ವರ್ಷಗಳಿಂದ ಈ ಸಾಲ ತೀರಿಸೋದಕ್ಕಾಗಿ ಖಾಸಗಿಯವ್ರ ಹತ್ರ ಸಾಲವನ್ನು ತೆಗೆದುಕೊಳ್ಳೋಕೆ ಶುರು ಮಾಡಿದ್ಲು. ಈ ಖಾಸಗಿಯವ್ರ ಹತ್ರ ಯಾವಾಗ ಸಾಲವನ್ನು ತಗೊಳ್ಳೋಕೆ ಶುರು ಮಾಡಿದ್ಲೋ ಆಗ ನೋಡಿ ಬಡ್ಡಿ ಕೊಡಿ ಅನ್ನೋದಕ್ಕಾಗಿ ಅವರು ಮನೆ ಬಾಗಿಲಿಗೆ ಬರೋದಕ್ಕೆ ಶುರು ಮಾಡಿದ್ರು. ಇವಳಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲೇ ಇಲ್ಲ. ಅಷ್ಟೇ ಅಲ್ಲ, ಪತ್ರಿಕೆಯಲ್ಲಿ ಬರ್ತಾ ಇತ್ತಲ್ಲ ದಿನ, ಅವ್ರು ಸತ್ರು ಇವ್ರು ಸತ್ರು ಅಂತ, ಇವಳು ತನಗೇನೋ ದಾರಿಯೇ ಇಲ್ವೇನೋ ಅನ್ನೋ ಹಾಗೆ ತಾನು ಆತ್ಮಹತ್ಯೆ ಮಾಡಿಕೊಂಡ್ಳು. ನಿಜವಾಗಿಯೂ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸಂಗತಿಗಳೇನೂ ಇರಲಿಲ್ಲ. ನಾನು ಮತ್ತೆ ಕೇಳಿದೆ, ಮೈಕ್ರೋ ಫೈನಾನ್ಸ್ನ ಹುಡುಗರೇ ಮನೆ ಬಾಗಿಲಿಗೆ ಬಂದು ಬಂದು ಕೇಳ್ತಾ ಇದ್ರಾ? ಆಗ ಅವಳು ಹೇಳಿದ್ದು, ಫೈನಾನ್ಸಿನವರು ಅಕ್ಕ, ಮೈಕ್ರೋ ಫೈನಾನ್ಸ್ನವರು ಅಂತ ಏನೂ ಅಲ್ಲ, ಫೈನಾನ್ಸಿನ ಹುಡುಗರು ಬರ್ತಾ ಇದ್ರು. ಈ ಫೈನಾನ್ಸಿನ ಹುಡುಗರು ಬರ್ತಾ ಇದ್ರು ಅನ್ನೋದನ್ನೇ ಮೈಕ್ರೋ ಫೈನಾನ್ಸ್ನವರು ಅಂತ ಹೇಳುವ, ಅದನ್ನೇ ರೀರೈಟ್ ಮಾಡುವ ಮತ್ತು ಅದನ್ನೇ ಬಿಂಬಿಸುವಂತಹ ಒಂದು ವ್ಯವಸ್ಥೆ ಎಷ್ಟು ದೊಡ್ಡ ಡ್ಯಾಮೇಜನ್ನು ಕೂಡ ಮಾಡ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ವಿ. ಅಷ್ಟೇ ಅಲ್ಲ, ಯಾಕೆ ಹಾಗಾದರೆ ಸರ್ಕಾರ ಇದನ್ನು ಇಷ್ಟು ಗಂಭೀರವಾಗಿ ಪರಿಗಣಿಸುವಂಥ ಒಂದು ಸಂದರ್ಭ ಎದುರಾಯಿತು? ಅದನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ದಯವಿಟ್ಟು ಈ ಎಲ್ಲ ಸೀರೀಸನ್ನು ವೀಕ್ಷಿಸಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳೋದಕ್ಕೆ ಮರಿಬೇಡಿ. ನಮಸ್ಕಾರ.